ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ವಿಭೂತಿಗಳು ಎಂಬ ಎಪ್ಪತ್ತ ನಾಲ್ಕನೆಯ ಉಪನ್ಯಾಸಕ್ಕೆ ಸ್ವಾಗತ. ಹಿಂದಿನ ಕೆಲವು ಉಪನ್ಯಾಸಗಳಿಂದ ಪರಮಾತ್ಮನ ವಿಭೂತಿಗಳು ಅಥವಾ ಭಗವಂತನ ವಿಭೂತಿಗಳು ಎಂಬ ಹೆಸರಿನಲ್ಲಿ ಇದೇ ವಿಷಯವೇ ಮುಂದುವರೆದಿದೆ. ಇಲ್ಲಿ ವಿಭೂತಿಗಳೆಂದರೆ ಪರಮಾತ್ಮನ ಮಹಿಮೆಯನ್ನು ನಮಗೆ ಈ ಜಗತ್ತಿನಲ್ಲಿ ನೆನಪು ಮಾಡಿಕೊಡುವಂತಹ ವಿಚಾರಗಳು. ಪವನ ಪವತಾಮಾಸ್ ಪವತಾಮಸ್ಮಿ ರಾಮಶಸ್ತ್ರಭೃತಾಮಹಂ. ಬೀಸುವವರಲ್ಲಿ ಗಾಳಿ ನಾನು, ಶಸ್ತ್ರಧಾರಿಗಳಲ್ಲಿ ರಾಮನು ನಾನು. ವಿಭೂತಿಗಳ ವಿಷಯವೇ ನಡೆದಿರುತ್ತದೆ. ಇಲ್ಲಿ ಶ್ಲೋಕಗಳ ಅರ್ಥವನ್ನು ವಿಸ್ತರಿಸಬೇಕಾದದ್ದೇನೂ ಇಲ್ಲ. ಸಾಮಾನ್ಯವಾಗಿ ಗೀತೆಯ ಶ್ಲೋಕಗಳು ಬಹು ಲಲಿತವಾದ ಭಾಷೆಯಲ್ಲಿ ಇರುತ್ತವೆ. ಆದರೆ ಅಭಿಪ್ರಾಯವು ವಿಚಾರಿಸಿದಷ್ಟೂ ಆಳವಾಗಿರುತ್ತದೆ. ಪ್ರಕೃತದಲ್ಲಿ ವಿಭೂತಿಗಳನ್ನು ಯಾವ ಯಾವ ವಿಷಯದಲ್ಲಿ ವಿಭೂತಿಗಳಾಗಿ ಗಣಿಸಿದೆ ಎಂಬುದನ್ನು ನಾವು ಊಹಿಸಿ ತಿಳಿಯಬೇಕು. ಭಾವಚಿತ್ರಗಳಲ್ಲಿ ಕೆಲವು ಭಾಗಗಳು ಮಾತ್ರ ಕಾಣುತ್ತಿರುತ್ತವೆ, ಉಳಿದವು ಸೂಚಿತವಾಗಿರುತ್ತವೆ. ಚಿತ್ರಕಲೆಯನ್ನು ಚೆನ್ನಾಗಿ ಪರೀಕ್ಷಿಸಬಲ್ಲವರು ಅವನ್ನು ಕಲ್ಪಿಸಿಕೊಳ್ಳುತ್ತಾರೆ. ಈಗ ಪವನಃ ಎಂಬಲ್ಲಿ ಯಾವುದನ್ನು ತಿಳಿಯಬೇಕು? ಸುಂಟರ ಗಾಳಿಯನ್ನಲ್ಲ. ವಾಯು ತಾನು ಶುದ್ಧವಾಗಿರುತ್ತದೆ. ಆಯಾ ಉಪಾಧಿಗಳ ವಾಸನೆಯನ್ನು ಕೊಂಡೊಯ್ಯುವುದಾದರೂ ಬೀಸುವಿಕೆಯಿಂದ ಎಲ್ಲವನ್ನೂ ಪರಿಶುದ್ಧಿಗೊಳಿಸುತ್ತದೆ. ಅದು ಅಂದರೆ ಗಾಳಿಯು, ವಾಯುವು ಮತ್ತೊಂದರ ಸಂಪರ್ಕದಿಂದ ಬೇರ್ಪಟ್ಟಂತೆ ತೋರಿದರೂ ತನ್ನ ಪಾವಿತ್ರ್ಯವನ್ನು ಮತ್ತೆ ಮತ್ತೆ ಪಡೆದುಕೊಳ್ಳುತ್ತಲೇ ಇರುವುದು. ಪರಮಾತ್ಮನು ಎಲ್ಲ ಪ್ರಾಣಿಗಳಲ್ಲಿಯೂ ಇದ್ದರೂ ತಾನು ಅಸಂಗನೇ ಆಗಿರುವುದರಿಂದ ಅವುಗಳ ಶರೀರಾದಿಗಳ ಸಂಪರ್ಕದಿಂದ ತನ್ನ ಪಾವಿತ್ರ್ಯಕ್ಕೆ ಯಾವ ಹಾನಿಯನ್ನು ತಟ್ಟಗೊಡುವುದಿಲ್ಲ. ಇದೇ ಇಲ್ಲಿ ವಿವಕ್ಷಿತಾಂಶವು. ಪರಮಾತ್ಮನು ಗಾಳಿಯಂತೆ ನಮ್ಮ ಹೃದಯದ ಮನೆಯ ಕದವನ್ನು ತಟ್ಟುತ್ತಲೇ ಇರುತ್ತಾನೆ. ಎಷ್ಟು ಯುಗಗಳಾದರೂ ಕಾದಿರುತ್ತಾನೆ. ಹೃದಯದ ಕದವು ತೆರೆದ ಒಡನೆ ಒಳಹೊಕ್ಕು ಅದನ್ನು ಶುದ್ಧಿಗೊಳಿಸುತ್ತಾನೆ.
ಹೃದಯದಲ್ಲಿರುವ ಕಶ್ಮಲ ವಿಚಾರಗಳು, ದುರ್ಭಾವನೆಗಳು ಹೋಗಿ ಅದು ಖಾಲಿಯಾದ ಕೂಡಲೇ ಅದರೊಳಕ್ಕೆ ಬಂದು ಶುದ್ಧವಾದ ಗಾಳಿಯಂತೆ ತುಂಬಿಕೊಳ್ಳುತ್ತಾನೆ. ಈಗ ಶಸ್ತ್ರಧಾರಿಗಳಲ್ಲಿ ರಾಮನು ಎಂಬ ವಿಭೂತಿಯ ವಿಚಾರವನ್ನು ಮಾಡೋಣ. ಶಸ್ತ್ರವನ್ನು ಏತಕ್ಕೆ ಹಿಡಿಯಬೇಕು? ಇಡೀ ಜನ ಸಮಾಜವೇ ಅಹಿಂಸಾ ತತ್ವವನ್ನು ಅಂಗೀಕರಿಸಿದರೆ ಶಸ್ತ್ರಗಳ ಅವಶ್ಯಕತೆಯೇ ಇರುವುದಿಲ್ಲ. ಯಾರು ಏನು ಬೇಕಾದರೂ ಮಾಡಲಿ ಎಂದು ಪ್ರತೀಕಾರವಿಲ್ಲದೆ ಇರುವ ಕ್ಷಮಾಗುಣ ಸಂಪನ್ನರಾದ ಸನ್ಯಾಸಿಗಳಿಗೂ ಅದರ ಅವಶ್ಯಕತೆ ಇರುವುದಿಲ್ಲ. ಆದರೆ ಎಲ್ಲರೂ ಸರ್ವತ್ಯಾಗವನ್ನು ಮಾಡಿದ ಸನ್ಯಾಸಿಗಳಾಗಿರುವುದಿಲ್ಲ. ರಾಗದ್ವೇಷಗಳಿಂದ ಪ್ರೇರಿತರಾಗಿ ತಾವು ಮಾಡುವ ಹಿಂಸೆಯಿಂದ ಜನರಿಗೆ ತೊಂದರೆಯಾದೀತು ಎಂಬ ಅಂಜಿಕೆಯೂ ಇಲ್ಲದ ಕ್ರೂರಿಗಳ ನಡುವೆ ಇರುವಾಗ ಅವಶ್ಯವಾಗಿ ಶಸ್ತ್ರಗಳು ಬೇಕಾಗುವವು. ಶಸ್ತ್ರಗಳೇ ಅಂಥ ಸನ್ನಿವೇಶದಲ್ಲಿ ರಕ್ಷಣಾ ಸಾಧನವಾಗಿರುತ್ತದೆ. ಶಸ್ತ್ರವನ್ನು ಅವಶ್ಯವಾಗಿ ಧರಿಸಬೇಕಾದಾಗ ಹೇಗೆ ಧರಿಸಿರಬೇಕು ಎಂಬುದನ್ನು ಶ್ರೀರಾಮನಿಂದ ಕಲಿಯಬೇಕು. ದಶರಥನ ವಚನವನ್ನು ಪರಿಪಾಲಿಸುವುದಕ್ಕಾಗಿ ಅವನು ವನವಾಸಕ್ಕೆ ಹೊರಟನಷ್ಟೇ. ಆಗ ಒಂದು ಸಂದರ್ಭದಲ್ಲಿ ಸೀತಾದೇವಿಯು ಈ ಪ್ರಶ್ನೆಯನ್ನು ಕೇಳಿದಳು. ನಾವು ಈಗ ಋಷಿಗಳ ನಡುವೆ ಇರುತ್ತೇವೆ. ಸಾತ್ವಿಕರ ಸುತ್ತುವಳೆಯದಲ್ಲಿ ಇರುವವರಿಗೆ ಧನುರ್ಬಾಣಗಳು ಏತಕ್ಕೆ? ಶಸ್ತ್ರಧಾರಿಗಳಾಗಿ ಇರುವವರಿಗೆ ಶಸ್ತ್ರಗಳನ್ನು ಉಪಯೋಗಿಸಬೇಕೆಂಬ ಇಚ್ಛೆಯು ಅವಶ್ಯವಾಗಿ ಉಂಟಾಗುವುದು. ಅದರಿಂದ ಪ್ರಾಣಿಹಿಂಸೆಯು ತಪ್ಪದೆ ಉಂಟಾಗುವುದು. ಆದ್ದರಿಂದ ಪಾಪಕರವಾದ ಶಸ್ತ್ರಗಳನ್ನು ಸದ್ಯಕ್ಕೆ ಕೈಬಿಡುವುದು ಮೇಲಲ್ಲವೇ? ಸೀತಾದೇವಿಯ ಈ ಪ್ರಶ್ನೆಗೆ ಶ್ರೀರಾಮಚಂದ್ರನು ಉತ್ತರವೇನಿತ್ತನು ಎಂಬುದನ್ನು ಈಗ ಯೋಚಿಸೋಣ. ದಶರಥನು ರಾಜ್ಯಭಾರವನ್ನು ಭರತನಿಗೆ ಒಪ್ಪಿಸಿ ನನ್ನನ್ನು, ಅಂದರೆ ಶ್ರೀರಾಮಚಂದ್ರನನ್ನು ವನಕ್ಕೆ ಕಳುಹಿಸಿರುತ್ತಾನೆ. ರಾಷ್ಟ್ರವಾಗಲಿ ವನವಾಗಲಿ ಎಲ್ಲವೂ ಅರಸನದು. ತನ್ನ ರಾಜ್ಯದಲ್ಲಿ ಎಲ್ಲಿಯೂ ಅಧರ್ಮವು ಆಗದಂತೆ ನೋಡಿಕೊಳ್ಳತಕ್ಕದ್ದು ಅರಸನ ಕರ್ತವ್ಯವು. ನಾವು ರಾಜನ ಪ್ರತಿನಿಧಿಗಳು. ಈ ಋಷಿಗಳಿಗೆ ರಾಕ್ಷಸರು ಹಿಂಸೆಯನ್ನು ಉಂಟು ಮಾಡುತ್ತಿದ್ದಾರೆಂದು ನಮ್ಮಲ್ಲಿಗೆ ದೂರು ಬಂದಿರುತ್ತದೆ. ಈಗ ಅವರ ಕಷ್ಟವನ್ನು ನಿವಾರಿಸುವುದು ನಮ್ಮ ಕರ್ತವ್ಯವಾಗುವುದಲ್ಲವೇ? ಆದ್ದರಿಂದ ಧನುರ್ಬಾಣಗಳನ್ನು ನಾವು ಧರಿಸಿರುವುದೇ ಈಗಿನ ಸಂದರ್ಭಕ್ಕೆ ಯುಕ್ತವಾಗಿರುತ್ತದೆ ಎಂಬುದು ಶ್ರೀರಾಮನ ಉತ್ತರವು.
ಹೀಗೆ ಶ್ರೀರಾಮನ ಕೋದಂಡವು ಸತ್ಯ ಧರ್ಮಗಳ ರಕ್ಷಣೆಯ ಚಿಹ್ನೆಯು. ಸತ್ಯವಂತರ ಧರ್ಮಿಷ್ಠರ ಸಹಾಯಕ್ಕೆಂದು ದುಷ್ಟರನ್ನು ದಮನ ಮಾಡುವ ಸಂಕಲ್ಪದಿಂದ ಅವಶ್ಯವಿದ್ದಾಗ ಮಾತ್ರ ಶಸ್ತ್ರಗಳನ್ನು ಉಪಯೋಗಿಸುವುದು ಶ್ರೀರಾಮನ ಧನುರ್ಧಾರಣೆಯಿಂದ ನಾವು ಕಲಿಯಬಹುದಾದದ್ದು. ನಮ್ಮಲ್ಲಿ ಈಗ ಹೊರಗಿನ ಶಸ್ತ್ರಗಳಿಲ್ಲದೆ ಇರಬಹುದು, ಆದರೆ ಗುಪ್ತವಾದ ಕೆಲವು ಶಸ್ತ್ರಗಳಿವೆ. ವಾಗ್ರೂಪವಾದ ಶಸ್ತ್ರದಿಂದ ನಾವು ಅನೇಕರನ್ನು ಎರಿದಿದ್ದೇವೆ. ಲೇಖನಿ ಎಂಬುದು ಇನ್ನೊಂದು ಶಸ್ತ್ರ. ಲೇಖನಿಯು ಕತ್ತಿಗಿಂತ ಪ್ರಬಲವಾದದ್ದು ಎಂದು ಒಬ್ಬ ಪಾಶ್ಚಾತ್ಯ ಕವಿ ಹೇಳಿರುತ್ತಾನೆ. ನಿಂದೆ, ಮೂಕರ್ಜಿ, ಮೋಸ ಮುಂತಾದವುಗಳು ಲೇಖನಿಯಿಂದ ಆಗುವ ಹಿಂಸೆಗಳು. ಇಂಥ ಕ್ರೌರ್ಯವನ್ನು ನಾವು ತೋರ್ಪಡಿಸದಿದ್ದಾಗಲೂ ಅನವಶ್ಯವಾಗಿ ಹೆಚ್ಚು ಬರವಣಿಗೆಯನ್ನು ಬರೆಯುವುದು, ತೀರಾ ಕಡಿಮೆಯ ಸಂಖ್ಯೆಯ ವಾಕ್ಯಗಳನ್ನು ಬರೆಯುವುದು, ಯಾರಿಗೂ ಓದುವುದಕ್ಕೆ ಬಾರದ ರೀತಿಯಲ್ಲಿ ಮೋಡಿ ಅಕ್ಷರವನ್ನು ಬರೆಯುವುದು, ಇವುಗಳಿಂದಲೂ ಲೇಖನಿಯು ಹಿಂಸೆ ಮಾಡಬಹುದು. ನಮ್ಮ ಆಲೋಚನೆಗಳು ಒಂದು ಬಗೆಯ ಶಸ್ತ್ರವೇ ಆಗಿರುತ್ತದೆ. ಅವುಗಳು ಅದೃಶ್ಯವಾಗಿಯೇ ಕೂಡಿಹಾಕಿಕೊಂಡು ಜನರ ಮೇಲೆ ಪರಿಣಾಮವನ್ನು ಮಾಡುತ್ತವೆ. ನಾವು ಆಡುವ ನುಡಿಗಳು, ಮಾಡುವ ಕಾರ್ಯಗಳು, ಮಾಡುವ ಆಲೋಚನೆಗಳು ಇವೆಲ್ಲವೂ ನಮ್ಮ ವಶದಲ್ಲಿ ಇರಬೇಕು. ಶ್ರೀರಾಮನಂತೆ ಬಿಟ್ಟ ಬಾಣವನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಯೋಗ್ಯತೆ ಇರಬೇಕು. ರಾಮಶಸ್ತ್ರಭೃತಾಂ ಎಂಬ ಮಾತಿನಲ್ಲಿ ಯಾವ ಅಭಿಪ್ರಾಯವು ಅಡಗಿರುವುದು ಎಂಬುದು ಈಗ ಸ್ವಲ್ಪ ಮಟ್ಟಿಗೆ ಮನದಟ್ಟಾಗಿರಬೇಕೆಂದು ಊಹಿಸುತ್ತೇನೆ. ಇನ್ನು ನದಿಗಳಲ್ಲಿ ಜಾಹ್ನವಿಯು ನಾನು ಎಂಬ ವಿಭೂತಿ ವಾಕ್ಯವನ್ನು ಸ್ವಲ್ಪ ಪರಿಶೀಲಿಸಿರಿ. ಈಗಿನ ಕಾಲಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಕ್ಷೇತ್ರಗಳೆಲ್ಲವೂ ತಮ್ಮ ಕ್ಷೇತ್ರತ್ವವನ್ನು ಕಳೆದುಕೊಂಡಿರುತ್ತವೆ. ಅಥವಾ ಅವು ಕಳೆದುಕೊಂಡಿವೆ ಎನ್ನುವುದಕ್ಕಿಂತ ಜನರು ತಮ್ಮ ಮೈಯಿನ ಮನಸ್ಸಿನ ಕೊಳಕುಗಳನ್ನು ಸೇರಿಸಿ ಸೇರಿಸಿ ಅವುಗಳ ಪಾವಿತ್ರ್ಯವನ್ನು ಕಡಿಮೆ ಮಾಡಿರುತ್ತಾರೆ ಎನ್ನುವುದು ಯುಕ್ತ. ಈಗ ಆಶೆಯುಳ್ಳವರೇ ಬಲು ಮಂದಿ ಕಾಶಿಗೆ ಹೋಗುವವರು. ಗಂಗೆಯ ಮಹಿಮೆಯನ್ನು ಹೀಗೆ ನಾವು ನೆನಪಿಗೆ ತಂದುಕೊಳ್ಳುವುದಕ್ಕೆ ಆಗುವಂತಿಲ್ಲ.
ಪುರಾಣದಲ್ಲಿ ಭಗೀರಥನು ಗಂಗೆಯನ್ನು ಭೂಲೋಕಕ್ಕೆ ತರುವುದಕ್ಕೆ ಮಾಡಿದ ಪ್ರಯತ್ನ, ಶಿವನ ಜಡೆಯಲ್ಲಿ ಅಡಗಿಕೊಂಡದ್ದು, ಜುಹ್ನು ಋಷಿಗಳ ಆಶ್ರಮದ ಮೇಲೆ ಹರಿದಾಗ ಅವರು ಕೋಪದಿಂದ ಕುಡಿದು ಬಿಟ್ಟದ್ದು, ಮತ್ತೆ ಭಗೀರಥನ ಸ್ತೋತ್ರದಿಂದ ಪ್ರಸನ್ನರಾಗಿ ಕಿವಿಯ ಮೂಲಕವಾಗಿ ಬಿಟ್ಟದ್ದು, ಇವುಗಳನ್ನೆಲ್ಲ ಸ್ಮರಿಸಿಕೊಂಡರೆ ಗಂಗೆಯು ಹುಟ್ಟಿದಲ್ಲಿಂದ ಹಿಡಿದು ಸಮುದ್ರಕ್ಕೆ ಸೇರುವವರೆಗೂ ಪವಿತ್ರವೇ ಆಗಿರುವುದೆಂಬುದು ಸ್ಪಷ್ಟವಾಗುತ್ತದೆ. ಈಗಲೂ ಗಂಗಾ ಶಬ್ದವು ಪರಮಾತ್ಮನ ಪಾದದಿಂದ ಬಂದದ್ದು ಎಂಬುದರ ಸ್ಮರಣೆಯನ್ನು ಕೊಡುತ್ತದೆ. ಆದರೆ ನೀರಿನಲ್ಲಿ, ಅದರ ನೀರಿನಲ್ಲಿ ಅಂದರೆ ಗಂಗೆಯ ನೀರಿನಲ್ಲಿ ಯಾವುದೋ ಒಂದು ದಿವ್ಯೌಷಧ ಗುಣವಿದೆ ಎಂದು ಡಾಕ್ಟರುಗಳು ಅಭಿಪ್ರಾಯಪಟ್ಟಿರುತ್ತಾರೆ. ಗಂಗಾ ಯಮುನೆಗಳ ನಡುವೆ ಇರುವ ಮುನಿಗಳಿಗೆ ನಮಸ್ಕಾರ ಎಂದು ಸನಾತನಿಗಳು ಮಂತ್ರದಲ್ಲಿ ಹೇಳುವ ವಚನವು ಈಗಲೂ ಅನ್ವರ್ಥವಾಗಲಿ. ನೂರು ಯೋಜನಗಳ ದೂರದಿಂದ ಗಂಗಾ ಶಬ್ದವನ್ನು ಉಚ್ಚರಿಸಿದರೂ ಸಕಲ ಪಾಪಗಳು ನಾಶವಾಗುವವು ಎಂದು ಎಂಬ ಸೂಕ್ತಿಯು ಮನಸ್ಸಿನಲ್ಲಿ ಮೂಡುವಂತಾಗಲಿ. ಆಗ ಗಂಗೆಯು ವಿಭೂತಿಗಳಲ್ಲಿ ಒಂದೆಂಬ ವಾಕ್ಯದ ಪೂರ್ಣಾರ್ಥವು ನಮ್ಮ ಮನದಲ್ಲಿ ಮಿಂಚುವುದು. ಸ್ವರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ. ಸೃಷ್ಟಿಗಳಿಗೆ ಮೊದಲು ಕೊನೆಯೂ ನಡುವೆಯೂ ನಾನು. ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಎಂದು ಭಗವಂತನು ಹೇಳಿರುತ್ತಾನೆ. ಸೃಷ್ಟಿಗಳು ಎಂದು ಬಹುವಚನವನ್ನು ಪ್ರಯೋಗಿಸಿರುವುದರಿಂದ ಅವು ಅನಂತವಾಗಿವೆ ಎಂದು ಸೂಚಿಸಿದ್ದಾಯಿತು. ಅದೇ ಭೂತಗ್ರಾಮವು ಮತ್ತೆ ಮತ್ತೆ ಹುಟ್ಟಿ ಹುಟ್ಟಿ ಪ್ರಳಯವಾಗುತ್ತಿರುತ್ತದೆ ಎಂದು ಹಿಂದೆ ಹೇಳಿತ್ತು. ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತ ಏವಚ ಎಂದು ಈ ಅಧ್ಯಾಯದ ಮೊದಲಿನಲ್ಲಿ ಹೇಳಿರುವುದು ಪರಮಾತ್ಮನನ್ನು ಬಿಟ್ಟು ಯಾವ ಪ್ರಾಣಿಗಳು ಸ್ವತಂತ್ರವಾಗಿಲ್ಲ, ಎಲ್ಲ ಜೀವರುಗಳಿಗೂ ಆತನು ಆತ್ಮನೇ ಎಂದು ತಿಳಿಸುವುದಕ್ಕೆ. ಈಗ ಸೃಷ್ಟಿಗಳಿಗೆ ಆದಿ ಮಧ್ಯಾಂತಗಳು ನಾನೇ ಎಂದು ಹೇಳಿರುವುದು ಭಗವಂತನು ಸರ್ವೇಶ್ವರನು, ಆತನ ಮಹಿಮೆಯನ್ನು ಈ ಸೃಷ್ಟಿಯಲ್ಲಿ ಯಾರು ಅರಿಯರು ಎಂಬುದನ್ನು ತಿಳಿಸುವುದಕ್ಕೆ. ಭಗವಂತನು ಸೃಷ್ಟಿಯ ಆದಿಯಲ್ಲಿ ಬ್ರಹ್ಮನನ್ನು ಸೃಷ್ಟಿಸಿ ವೇದಗಳನ್ನು ಅವನಿಗೆ ಸಹಾಯವಾಗಿ ಕೊಟ್ಟು ಜಗತ್ತನ್ನು ಸೃಷ್ಟಿಸಲು ಅಪ್ಪಣೆ ಮಾಡುತ್ತಾನೆಂದು ಶ್ರುತಿಯಲ್ಲಿದೆ. ಸರ್ವವನ್ನು ಸಂಕಲ್ಪ ಮಾತ್ರದಿಂದ ಸೃಷ್ಟಿಸಬಲ್ಲ ಆ ಬ್ರಹ್ಮನಿಗೆ ಕೂಡ ಸರ್ವಾತ್ಮನಾದ ಭಗವಂತನ ತತ್ವವು ತಿಳಿಯದು. ಆತನು ಆ ಸರ್ವೇಶ್ವರನ ವಶದಲ್ಲಿ ಇದ್ದುಕೊಂಡೇ ತನ್ನ ಸೃಷ್ಟಿ ಕಾರ್ಯವನ್ನು ಮಾಡುತ್ತಾನೆ.
ಆದ್ದರಿಂದ ಮೂಲ ಸೃಷ್ಟಿಕರ್ತನು ಭಗವಂತನೇ ಎಂದು ತಿಳಿಯಬೇಕು. ಇದರಿಂದ ಇಡೀ ಸೃಷ್ಟಿಯೇ ಭಗವಂತನ ವಿಭೂತಿ ಎಂದು ಅರಿತುಕೊಳ್ಳುವುದಕ್ಕೆ ಸಹಾಯವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.